ತಂದೆ ತಾಯಿ ಎಲ್ಲ ಬಂದು ಫಿಲಂ ನೋಡಬಹುದು. All the best sir.
Super ಆಗಿತ್ತು. ಫ್ಯಾಮಿಲೀಸ್ ಎಲ್ಲಾರು ಬಂದ್ ನೋಡ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲದೆ ನೋಡ್ಬೋದು.
ಸೂಪರ್ ಆಗಿತ್ತು. ಹೆಣ್ಮಕ್ಳ ಬಗ್ಗೆ ಚೆನ್ನಾಗಿ ಮೂವಿ ತೆಗ್ದಿದ್ದಾರೆ. All the best sir.
Super ಆಗಿದೆ. 200%, 100% ಹೋಗೇ ಓಡುತ್ತೆ ಫಿಲಮ್. ಸೂಪರ್ ಆಗಿದೆ.
ಸೂಪರ್ ಸರ್. Ajay Rao ಅವರು ಹೆಣ್ಮಕ್ಳ ಶೋಷಣೆ ವಿರುದ್ಧ ಮಾಡಿ ಫಿಲಮ್ ಮಾಡಿರೋ ಸೂಪರ್ ಆಗೈತೆ. ಹೆಣ್ಮಕ್ಳ ದೌರ್ಜನ್ಯ ಮಾಡಿರೋದು, 1 ರೂಪಾಯಿ ಕೂಡ ದುಡ್ಡು ಇಸ್ಕೊಂಡಿರ ವಾದ ಮಾಡಿರೋದು ತುಂಬಾ ಖುಷಿಕರ ವಿಷಯ. ಈ ತರ ಹೆಣ್ಮಕ್ಳ ಬಗ್ಗೆ ಅದು ಹೀರೋ ಆಗಿ ಮತ್ತೆ ಅಡ್ವೊಕೇಟ್ ಆಗಿ ಪಾತ್ರ ವಹಿಸಿರೋದು ಸೂಪರ್ ಸರ್, ತುಂಬಾ ಚೆನ್ನಾಗಿದೆ.
Being a lawyer, I appreciate his courage and ಅವರೇ ಪ್ರೊಡ್ಯೂಸ್ ಮಾಡಿ ಅವ್ರ ಮಗಳನ್ನ ಆಕ್ಟಿಂಗಿಗೆ ಹಾಕೊಂಡು ಅವ್ರ ಮಗಳ ಮೇಲೆ ಇಂಥ ಒಂದು ಪ್ರಕರಣನ ಟ್ರೈ ಮಾಡಿದ್ದಾರೆ. ಸರ್, ನಿಮ್ಗೆ ತುಂಬಾ ಒಳ್ಳೇದಾಗ್ಲಿ. ಮತ್ತೆ ಆ ಡ್ರಗ್ಸ್ ಎಲ್ಲಿಂದ ಬರ್ತಾ ಇದೆ, ದಯಮಾಡಿ ಎಲ್ಲಿಂದ ಅದನ್ನ ಕಂಡಿಡಿದು ನಮ್ಮ ಮಕ್ಳುಗಳನ್ನ ಸೇಫ್ ಮಾಡೋದಕ್ಕೆ ಎಲ್ಲಾ ಸರ್ಕಾರದವರು, ಎಲ್ಲಾ ಪೊಲೀಸರು, ಯಾಕೆ ಫಸ್ಟ್ ಮನುಷ್ಯತ್ವ ಇದ್ರೆ ಇಂಥ ಸಾವಿರಾರು ಜನ ಹೆಣ್ಮಕ್ಳು ಬೀದಿಲಿ ಆರಾಮಾಗಿ ಓಡಾಡ್ತೀವಿ. ಮಾದಕ ವಸ್ತುಗಳಿಂದ ಇಂಥ ಘಟನೆಗಳು ಆಗ್ತಾ ಇದೆ ಅಂತ ಪದೇ ಪದೇ ಪ್ರೂವ್ ಆಗ್ತಾ ಇದೆ. ದಯಮಾಡಿ ಮಾದಕ ವಸ್ತುಗಳ ಬರ್ದೇ ಇರೋ ರೀತಿ ತಡೀರಿ. ಯಾಕಂದ್ರೆ ನಮಗೂ ನಮ್ಮ ಫ್ಯಾಮಿಲಿ ಬೇಕು, ನಮ್ಮ ಮಕ್ಳು ಬೇಕು, ಜೊತೆಗೆ ನಮ್ಮ ಅಣ್ಣ ತಮ್ಮಂದಿರು ಬೇಕು. ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಎಲ್ಲರೂ ಮನುಷ್ಯತ್ವನ ಬೆಳೆಸ್ಕೊಳ್ಳಿ.
ಬೆಳೀತಿರೋದು ಬರೀ ಹೆಣ್ಮಕ್ಳದೇ ತಪ್ಪು, ಹೆಣ್ಮಕ್ಳದೇ ತಪ್ಪು ಅಂತಿದ್ದಾರೆ. ಬೆಳೆಸ್ತಿರೋ ಇವಾಗ ಗಂಡ್ ಮಕ್ಳನ್ನ ಬೀದಿಗೆ ಬಿಟ್ಬಿಟ್ಟಿದ್ದಾರೆ, ಹೆಣ್ಮಕ್ಳು ಬಿಟ್ಬಿಟ್ಟಿದ್ದಾರೆ ಅಂತ ಅದೊಂದೇ ಥಾಟ್ ಇದೆ. ಏನ್ ಮಾಡಿದ್ರು ಹೆಣ್ಮಕ್ಳದೇ ತಪ್ಪು ತೋರಿಸ್ತಿದ್ದಾರೆ. ನಾವ್ ಯಾಕೆ ನಮ್ ಗಂಡ್ ಮಕ್ಳನ್ನ ಒಳ್ಳೆ ಬುದ್ಧಿ ಕಲಿಸ್ತಿಲ್ಲ? ಯಾಕೆ ಅವರು ಹೆಣ್ಮಕ್ಳು ಅವ್ರ ತಾಯಿ ತಂಗಿ ಅಂತ ಯಾಕೆ ಹೇಳ್ಕೊಡ್ತಿಲ್ಲ? ಇದೇ ತಾನೇ ಇಲ್ಲಿಂದಾನೇ ಸ್ಟಾರ್ಟ್ ಆಗ್ತಿದೆ ತಪ್ಪು. ಪ್ರತಿಯೊಬ್ರು ಅವ್ರ ಮನೇಲಿ ಅವ್ರ ತಂದೆ ತಾಯಿ ಕೂರಿಸ್ಕೊಂಡು ಹೇಳ್ಬೇಕು, ಹೆಣ್ಮಕ್ಳು ಗಂಡ್ ಮಕ್ಳಿಗೂ ಹೇಳ್ಬೇಕು. ಇವ್ರು ನಾವ್ ನಮ್ ತರ ಈಚೆ ಓಡಾಡೋ ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿ ತರ, ಅವ್ರಿಗೆ ಸೇಫ್ ನಾವು ಪ್ರೊಟೆಕ್ಟ್, ನಮ್ಮನೇಲಿ ನಾವ್ ಹೇಗ್ ಸೇಫ್ ಕೊಡ್ತೀರೋ ಈಚೆರೋರ್ಗು ನೀವು ಪ್ರೊಟೆಕ್ಟ್ ಕೊಟ್ರೆ ಪ್ರತಿಯೊಂದು ಹೆಣ್ಮಕ್ಳು ಭಾರತದಲ್ಲಿ ಸೇಫ್ ಆಗಿರ್ತಾರೆ. ಇವಾಗ ಎಲ್ಲರೂ ಕಾಮದೃಷ್ಟಿಯೆಲ್ಲ ನೋಡ್ತಿದಾರೆ ಅಂದ್ರೆ ಮನೆಯಲ್ಲಿ ನೀವು ಹೇಗ್ ಹೇಳ್ಕೊಡ್ತೀರೋ ಅದು ಹಾಗೆ ಮುಂದುವರಿಯುತ್ತೆ.
ಅಜಯ್ ಕುಮಾರ್ ಅವರಿಗೆ ನಾವು ಅಭಿನಂದನೆ ತಿಳಿಸ್ತೀವಿ, ಅವರ ಬೆಂಬಲಕ್ಕೆ ನಿಲ್ತೀವಿ ಅಂತ ಹೇಳ್ತೀವಿ. ಯಾಕಂದ್ರೆ ಇಂಥ ಒಂದು ಮೆಸೇಜ್, ಯಾಕಂದ್ರೆ ನೈಜ ಘಟನೆಗಳು ನಡೆದಿರೋದನ್ನ ಅವರು ಒಂದು ಸಿನಿಮಾಗೆ ತಗೊಂಡು ಅದಕ್ಕೆ ಅವರು ಎಷ್ಟು ಕಷ್ಟ ಎಫರ್ಟ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಆ ಸಿನಿಮಾ ನೋಡಿದ್ರೇನೆ ಗೊತ್ತಾಗುತ್ತೆ ಯಾವ ರೀತಿ ಅವ್ರ ಎಫರ್ಟ್ ಇದೆ ಅಂತ. ಯಾಕಂದ್ರೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಆಚೆ ಬರೋದೇ ತುಂಬಾ ಕಷ್ಟ ಆಗ್ತಿದೆ. ಅದ್ರೊಳಗೂ ಚಿಕ್ಕ ಚಿಕ್ಕ ಮಕ್ಳನ್ನು ಬಿಡ್ತಾ ಇಲ್ಲ. ಇದನ್ನ ಅವರು ಒಳ್ಳೆ ಸಂದೇಶವಾಗಿ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ.
ಮಕ್ಳಿರೋ ಅಂತವ್ರು, ಮಕ್ಳು ಇಲ್ದೇ ಇರೋಂಥವ್ರು ಈ ಸಿನಿಮಾ ದಯವಿಟ್ಟು ಬಂದ್ ನೋಡಿ. ಅಜಯ್ ರಾವ್ ಮಾಡಿರೋಂತ ಸಿನಿಮಾ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಯಾಕಂದ್ರೆ ಹೆಣ್ಮಕ್ಳಿಗೆ ಹೇಗೆಲ್ಲ ಚಿಕ್ಕ ಚಿಕ್ಕ ಮಕ್ಳನ್ನ ಹೇಗ್ ಹಾಳ್ ಮಾಡ್ತಾ ಇದಾರೆ ಅಂತ ಎಲ್ಲ ತೋರ್ಸ್ಕೊಟ್ಟಿದ್ದಾರೆ. ಆದ್ರೆ ತಿಳ್ಕೊಳ್ಳಿ, ನೀವು ಒಂದ್ ಮನೆನ ಹಾಳ್ ಮಾಡ್ತಾ ಇದೀರಾ, ಒಂದ್ ಮಗುನ ಹಾಳ್ ಮಾಡ್ತಾ ಇಲ್ಲ, ಒಂದು ಮನೆ ಒಂದು ಕುಟುಂಬನ ಹಾಳ್ ಮಾಡ್ತಾ ಇದೀರಾ. ಈ ಕರ್ಮ ನಿಮ್ಮನ್ನ ಯಾವತ್ತೂ ಬಿಡಲ್ಲ. ಆದ್ರೆ ಅಜಯ್ ರಾವ್ ಸರ್, ನೀವು ಹೇಳ್ಕೊಟ್ಟಿರೋದು ನಮ್ಮ ಕನ್ನಡಿಗರ ವಿಜಯಸೇನೆ ಹೆಣ್ಮಕ್ಳು ನಿಜವಾಗ್ಲೂ ನಿಮ್ಗೆ ಹ್ಯಾಟ್ಸ್ ಆಫ್ ಹೇಳ್ತೀವಿ. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಳು ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತಾರೆ ಅಂತ ತಂದೆ ತಾಯಿ ತಿಳ್ಕೊಂಡಿರ್ತಾರೆ. ಆದ್ರೆ ತಂದೆ ತಾಯಿ ನೀವು ದಯವಿಟ್ಟು ನೆಗ್ಲೆಕ್ಟ್ ಆಗ್ಬೇಡಿ. ಚಿಕ್ಕ ಮಕ್ಳನ್ನೇ ಆಗ್ಲಿ, ದೊಡ್ಡ ಮಕ್ಳನ್ನೇ ಆಗ್ಲಿ, ದೊಡ್ಡವ್ರನ್ನೇ ಆಗ್ಲಿ, ಅವ್ರು ಹೊರಗಡೆ ಹೋದಾಗ ದಯವಿಟ್ಟು ನೀವೇ ಅವ್ರಿಗೆ ಸೆಕ್ಯೂರಿಟಿ. ಎಲ್ಲಿ ಬಾರ್ಡರ್ ನಿಂತಿರೋರು ಮಾತ್ರನೇ ಸೈನಿಕರಲ್ರಿ, ನಿಮ್ಮ ಮನೆಗೆ ನಿಮ್ ತಂದೆ ತಾಯಿ ಅಣ್ಣ ತಮ್ಮದಿರು ನೀವೇ ಸೈನಿಕರು. ಹೆಣ್ಮಕ್ಳನ್ನ ರಕ್ಷಣೆ ಮಾಡ್ಕೊಳ್ಳೋದು ನಿಮ್ ಜವಾಬ್ದಾರಿ. ನಿಮ್ ಹೆಣ್ಮಕ್ಳನ್ನ ಯಾರಾದ್ರು ಕೆಟ್ಟ ಕಣ್ಣಿಂದ ನೋಡಿದ್ರೆ ಕಣ್ಣೇ ಕಿತ್ತಾಕ್ಬಿಡಿ, ತೊಂದ್ರೆನೇ ಇಲ್ಲ. ಆದ್ರೆ.
ಅಂದ್ರೆ ಬಂದು ನೋಡಿದ್ರೇನೆ ಗೊತ್ತಾಗುತ್ತೆ ಈ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ. ಚಿಕ್ಕ ಮಗುನು ಬಿಡ್ತಾ ಇಲ್ಲ, 3 ವರ್ಷ ಮಗುನ್ ಕೂಡ ಈ ಕಾಮುಕ ಕಳ್ಳನ್ ಮಕ್ಳು ಇರ್ತಾರಲ್ಲ, ಯಾವ ಯಾವ ರೀತಿ ಬೇಕಾದ್ರೂ ನಡ್ಸ್ಕೊಂತಾರೆ. ಇದು ಎಲ್ಲ ಬಂದಿರೋದು ಈ ಗಾಂಜಾ ಅನ್ನೋ ಅಫೀಮನ್ನೆಲ್ಲ ಬಳಸ್ಕೊಂಡು ಈ ತರ ಎಲ್ಲ ತುಂಬಾ ಕೆಟ್ಟದಾಗಿ ನಡೀತಾ ಇದೆ. ದಯವಿಟ್ಟು ಆದಷ್ಟುನು ಎಲ್ಲ ಒಂದು ಅದು ಸಿನಿಮಾ ಸ್ಟಾರ್ಟ್ ಆದಾಗಿಂದ ನಮ್ಗೆ ಬಾಯಿಂದ ಹೇಳಕ್ ಆಗ್ತಾ ಇಲ್ಲ. ಬಟ್ ನೋಡಿ, ಬಂದು ಸಿನಿಮಾ ನೋಡಿ ಗೊತ್ತಾಗುತ್ತೆ ಹೆಣ್ಮಕ್ಳನ್ನ ಯಾವ ರೀತಿ ನೋಡ್ಬೇಕು, ಹೆಣ್ಮಕ್ಳು ನಮ್ಮನೇಲಿ ಹೆಣ್ಮಕ್ಳು ಇದಾರೆ ಅನ್ನೋದನ್ನ ಎಲ್ಲ ಪ್ರತಿಯೊಬ್ರು ತಿಳ್ಕೊಳ್ಬೇಕು.
ಫಸ್ಟ್ ಆಫ್ ಆಲ್ ನಾನು ವಿಜಯ್ ಸರ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಅವ್ರು ತುಂಬಾ ಚೆನ್ನಾಗೇನೆ ಮೂವಿ ತೆಗ್ದಿದ್ದಾರೆ. ನನಗೆ ಅದ್ರ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಈ ಚಿಕ್ಕ ಮಕ್ಕಳಲ್ಲಿ ಈ ಏಜ್ ಅಲ್ಲಿ ಈ ತರ ಆಗ್ತಾ ಇದೆ ಅಂದ್ರೆ ಅಳುನೇ ಬರುತ್ತೆ. ಹೆಣ್ಮಕ್ಳು ನೋಡಿದ್ರೇನೆ ಫೀಲಿಂಗ್ ಆಗುತ್ತೆ. ಆದ್ರೆ ಇವ್ರಿಗೆಲ್ಲಾನು ನೋಡಿ ವಿಜಯ್ ಸರ್ ತೆಗ್ದಿರೋ ಮೂವಿ ನೋಡಿ ಅರ್ಥ ಮಾಡ್ಕೊಂತಾರೆ ಅಂತ ಅನ್ಕೊಂಡು ಮೂವಿನ ಎಲ್ಲಾರು ಪ್ರತಿಯೊಬ್ರು ಫ್ಯಾಮಿಲಿ ಸಮೇತ ಬಂದು ನೋಡಿ ಅಂತ ಹಾರೈಸ್ತೀನಿ.
ಮೂವಿ ಚೆನ್ನಾಗಿದೆ. ಫಸ್ಟು ಚಿಕ್ಕ ಮಕ್ಕಳಿಗೆ ಗುಡ್ ಟಚ್ ಅಂದ್ರೇನು, ಬ್ಯಾಡ್ ಟಚ್ ಅಂದ್ರೇನು ಅಂತ ಹೇಳ್ಕೊಡ್ಬೇಕು. ಮತ್ತೆ ಈ ಸಮಾಜದಲ್ಲಿ ನಾವು ಕರೆಕ್ಟಾಗಿದ್ರೂ ನಮ್ಮನ್ನ ನೋಡೋ ರೀತಿ ಕರೆಕ್ಟಾಗಿರಲ್ಲ. ಮತ್ತೆ ನಾವು ಏನು ಹೊರ್ಗಡೆ ಓಡಾಡೋಕ್ಕೂ ಕೂಡ ನಮಗೆ ಹೊರ್ಗಡೆ ಓಡಾಡ್ತಿದ್ರೆ ಮೇಲಿಂದ ಕೆಳಗ್ವರೆಗೂ ಗುರಾಯಿಸ್ತಿರ್ತಾರೆ ಗಂಡು ಮಕ್ಕಳು. ಅದನ್ನ ಫಸ್ಟು ಗಂಡು ಮಕ್ಕಳು ನಿಲ್ಲಿಸ್ಬೇಕು ಫಸ್ಟು. ಮತ್ತೆ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೊಬೇಕು.
ಹೆಣ್ಮಕ್ಳು ಅಂದ್ರೆ ಫಸ್ಟ್ ರೆಸ್ಪೆಕ್ಟ್ ಕೊಡ್ಬೇಕು. ಒಂದ್ ಮೂವಿ ಅವರೇ ಅಜಯ್ ಸರೇ ತೋರ್ಸಿದ್ದಾರೆ. ಅದ್ರಲ್ಲಿ ಹೇಳಿರೋ ಹಾಗೆ ಎಲ್ಲ ಆಫ್ಟರ್ ಮೊನ್ನೆ ತಾನೇ 5 ವರ್ಷದ ಮಗುನ್ನೇ ಸಹ ರೇಪ್ ಮಾಡಿ ಇದ್ ಮಾಡಿದ್ದಾರೆ. ಪೊಲೀಸರು ಸಹ ಅವರಿಗೆ ನ್ಯಾಯ ಕೊಡ್ಸಿದ್ದಾರೆ. ಅದೇ ತರ ಎಲ್ಲದಕ್ಕೂನು ಸಹ ಸಪೋರ್ಟ್ ಮಾಡ್ಬೇಕು. ಹೆಣ್ಮಕ್ಳಿಗೆ ಫಸ್ಟ್ ರೆಸ್ಪೆಕ್ಟ್ ಕೊಡ್ಬೇಕು.